ನಮಸ್ತೆ, ಎಲ್ರದ್ದು ಊಟ ಆಯಿತಾ? ನಾನು ಈಗ ಒಂದು 10, 10:30 ಆಗಿದೆ ವಿಡಿಯೋ ಮಾಡೋದಕ್ಕೆ. ನಂದು ಊಟ ಆಯಿತು, ಹೊರಗಡೆ ಹೋಗಿದ್ವಿ ಊಟಕ್ಕೆ. ಇವತ್ತು ಒಂದು ವಿಶೇಷವಾದ ದಿನ ಅಂತಲೇ ಹೇಳ್ಬೋದು. I want to share with you some photos. ಅದನ್ನು ವೀಡಿಯೋ ಆಗಿ ಕನ್ವರ್ಟ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಏನು ಅಂದರೆ, ಆಗಾಗ ನಾವು ಆಕಾಶದಲ್ಲಿ ಅಥವಾ ಆಗಸದಲ್ಲಿ ಏನು ಸಮ್ ಚೇಂಜಸ್ ನಾವು ಕಾಣ್ತಾನೆ ಇರ್ತೀವಿ. ನೀವು ಈ ಸಂಜೆ ಗಮನಿಸಿದ್ರ, ಸಂಜೆ ಆಗಸದಲ್ಲಿ ಚಂದ್ರ ಮತ್ತು ಶುಕ್ರ ಸಂಯೋಗ ನೋಡಿದ್ರ ಅದನ್ನು ನೀವು? ನಾವು ಸಂಜೆ ಹೊರ್ಗಡೆ ಹೋಗಿದ್ವಿ, ಅಚಾನಕ್ಕಾಗಿ ಕತ್ತು ಮೇಲ್ಗಡೆ ಎತ್ತು ನೋಡಿದ್ರೆ ಆಕಾಶದ ಕಡೆಗೆ ಚಂದ್ರನ ಹತ್ರನೇ ಶುಕ್ರ ಗ್ರಹ ಇರೋ ಥರ ಭಾಸ ಆಗ್ತಾಯಿತ್ತು. ಓ, ಏನಪ್ಪ ಇದು ಈ ಥರ ಕಾಣ್ತಾ ಇದೆ ಅಂತ ನಾವು ನೋಡ್ತಾನೆ ಇದ್ದರೆ, ನನ್ನ ಮಗಳು ಅಂದರೆ ನಮಗೆ ಫೋಟೋ ತೆಗಿಬೇಕು ಅಥವಾ ವೀಡಿಯೋ ಮಾಡ್ಕೋಬೇಕು ಅನ್ನಿಸ್ಲಿಲ್ಲ. ಆದರೆ ನನ್ನ ಮಗಳು ಒಂದು ಸ್ವಲ್ಪ ಈ ಥರದ್ರಲ್ಲಿ ಫೋಟೋಸ್ ತೆಗೀತಾ ಇರ್ತಾಳೆ. ಅವಳು ಅಚಾನಕ್ಕಾಗಿ ಒಂದು 2-3 ಫೋಟೋ ಕ್ಲಿಕ್ ಮಾಡಿದ್ಲು. ಆಮೇಲೆ ಗೊತ್ತಾಯಿತು ಅದು ಮತ್ತು ಚಂದ್ರ ಮತ್ತು ಶುಕ್ರ ಗ್ರಹಗಳ ಸಂಯೋಗ ಅಂತ. ಅದು ಆಕಾಶದಲ್ಲಿ ಏನನ್ನೋದು ತುಂಬ ಮೈಲಿಗಳಷ್ಟು ದೂರ ದೂರ ಇದ್ರೂ ಅದು ನಮಗೆ ತುಂಬ ಚಂದ್ರ ಮತ್ತು ಶುಕ್ರ ಏನನ್ನೋದು ತುಂಬ ಹತ್ತಿರ ಇರೋದ್ರಲ್ಲಿ ಇರೋ ಥರ ಕಾಣತ್ತಂತೆ. ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು ನೋಡೋದಕ್ಕೆ ಅದು. ಮತ್ತು ಇನ್ನೂ ಒಂದು ಏನಂದರೆ, ಅದು ಕೆಲವೊಂದು ಕ್ಷಣ ಮಾತ್ರ ಆಗಸದಲ್ಲಿ ಏನನ್ನೋದು ಈ ನೈಜ ಮನೋಹರ ದೃಶ್ಯ ಕಾಣಿಸಿದ್ದು. ಸ್ವಲ್ಪನೇ ಕ್ಷಣದಲ್ಲಿ ಚಂದ್ರನ ಹಿಂದೆ ಶುಕ್ರನ ಗ್ರಹ ಕಣ್ಮರೆ ಆಗೋಯ್ತು. ನೋಡೋದಕ್ಕೆ ಅಂತ ಭಾಳ ಖುಷಿ ಆಯಿತು. ಆದರೆ ಏನಂದರೆ, ನನ್ನ ಮಗಳು ಅಚಾನಕ್ಕಾಗಿ ಒಂದು 2-3 ಪಿಕ್ಕುಗಳು ತುಂಬ ಚೆನ್ನಾಗಿ ತೆಕ್ಕೊಂಡ್ಲು. ಅದು ತೆಗಿಬೇಕು ಅಂತಲ್ಲ, ನೋಡ್ತಾ ನೋಡ್ತಾ ಹಾಗೆ ಅವಳು ಮೊಬೈಲ್ ಹಾಗೆ ಅದು ಪಿಕ್ಕು ತೆಗೆದಿದ್ದು. ಅದನ್ನು ನಾನು ವೀಡಿಯೋ ಆಗಿ ಕನ್ವರ್ಟ್ ಮಾಡಿ ನಿಮಗೆ ಶೇರ್ ಮಾಡ್ಕೊಳ್ತೀನಿ. ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಗೊತ್ತಾ ಅದು ನೋಡೋದಕ್ಕೆ ಒಂದು ಚೆಂದ. ಮತ್ತು ಇನ್ನೂ ಒಂದು ಏನಂದರೆ, ಈ ಥರ ಶುಕ್ರ ಮತ್ತು ಚಂದ್ರ ಸಂಯೋಗದಿಂದ ಕೆಲವೊಂದು ರಾಶಿಯವರಿಗೆ ತುಂಬಾ ಒಳ್ಳೆಯದಾಗತ್ತಂತೆ. ಪರ್ಟಿಕ್ಯುಲರ್ ಆಗಿ ವೃಶ್ಚಿಕ, ಹಾಗೆ ಯಾವುದೋ ಮೇಷ, ಮತ್ತು ಇನ್ನೊಂದು ಯಾವುದೋ ಹೇಳ್ತಿದ್ರಪ್ಪ, ಯಾವುದೋ ರಾಶಿಯವರಿಗೆ ತುಂಬಾ ಭಾಳ ಒಂಥರ ಪ್ರಾಸ್ಪರಿಟಿ ಅಂತ 4 ರಾಶಿಯವರಿಗೆ. ಹಾಗಾಗಿ ನನಗೆ ಆ ಜ್ಯೋತಿಷ್ಯ ಎಲ್ಲ ಅಷ್ಟೊಂದು ನಾನು ನಂಬೋದಕ್ಕೆ ಹೋಗಲಿಲ್ಲ ಅಂದರೂ, ಈ ಆಗಸದಲ್ಲಿ ಏನು ಕಾಣಿಸ್ತು ಈ ನಯನ ಮನೋಹರ ದೃಶ್ಯ ಅಂತ ಹೇಳ್ಬೋದು. ನೀವೂ ಅದು ಏನನ್ನೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಎಲ್ಲರೂ ಕಣ್ ತುಂಬಿಕೊಳ್ಳಿ, ನಿಮಗೂ ತುಂಬಾ ಇಷ್ಟ ಆಗುತ್ತೆ. ನನಗೂ ಈ ವಿಷಯ ಗೊತ್ತಿರಲಿಲ್ಲ.
ಅಮೇರಿಕಾದ ನಾಸಾ ಕಂಪ್ನಿ ಅವರು ಶೇರ್ ಮಾಡಿದರು. ಆಗನೇ ಗೊತ್ತಾಗಿದ್ದು, ನಾವು ತೆಗೆದಿದ್ದು ಈ ಫೋಟೋನ ಅಂದ್ಬಿಟ್ಟು ಅಂತ. ವಾವ್ ಅನ್ನಿಸ್ತು. ನನ್ನ ಮಗಳು ಈ ಕ್ಲಿಪ್ಸು ತೆಗೆದಿದ್ದು ಸಂಜೆ. ನಾನು ನಿಮ್ಮ ಜೊತೆ ಈಗ ಶೇರ್ ಮಾಡ್ಕೊಳ್ತೀನಿ. ದಯವಿಟ್ಟು ಎಲ್ಲರೂ ಕಮೆಂಟ್ ಬಾಕ್ಸಲ್ಲಿ ನಿಮ್ಗೆ ಏನು ಅನ್ನಿಸ್ತು ಅನ್ನೋದು ತಿಳಿಸಿ ನನ್ನ ಕಮೆಂಟ್ ಬಾಕ್ಸಲ್ಲಿ. Thank you.